ಬೇರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ಸೆಲೆಬ್ರಿಟಿ ಕೂಡ ಪ್ರಮೋಷನನ್ನು ಮಾಡ್ತಾ ಇದ್ದಾರೆ. ಆದರೆ ವೋಟ್ ಮಾಡಿ ಅಂತ ತಿಳಿಸಿದ್ದಾರೆ. ಆದರೆ ನಮ್ಮ ಡ್ರೋನ್ ಪ್ರತಾಪ್ ಅವರಿಗೆ ಯಾವ ರೀತಿಯ ಒಂದು ವೋಟ್ಸ್ಗಳು ಮಾಡಿ ಅಂತ ಯಾವ ಸೆಲೆಬ್ರಿಟಿ ಕೂಡ ತಿಳಿಸ್ತಿಲ್ಲ. ಹೀಗೆ ಅವರ ತಂದೆ ತಾಯಿ ಸ್ವತಃ ಫೀಲ್ಡ್ಗೆ ಇಳಿದಿದ್ದಾರೆ. ಸೊ ಅವರ ಊರಿನಲ್ಲಿ ಬೇರೆ ಬೇರೆ ಮನೆಗಳಿಗೆ ಹೋಗಿ ನನ್ನ ಮಗನಿಗೆ ಸಪೋರ್ಟ್ ಮಾಡಿ, ಬಿಗ್ ಬಾಸ್ ನೋಡ್ತೀರಾ ಅಲ್ವಾ, ವೋಟ್ ಮಾಡಿ, ಮೊಬೈಲ್ ತಗೊಳ್ಳಿ ಅಂತ ಬಹಳಷ್ಟು ರೀತಿಯಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಈ ಮೂಲಕ ತಂದೆ ತಾಯಿಯ ಒಂದು ರೀತಿಯಲ್ಲಿ ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ವೋಟ್ ಮಾಡಿ ಅಂತ ತಿಳಿಸುತ್ತಿದ್ದಾರೆ. ಬೇರೆ ಬೇರೆ ಕಡೆ ಫೋನ್ ಮಾಡುವ ಮೂಲಕ ಎಲ್ಲರಿಗೂ ಹೇಳುತ್ತಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳು ಕೂಡ ಮುಂದೆ ಬಂದಿದ್ದಾರೆ ವೋಟ್ ಮಾಡ್ತೀನಿ ಅಂತ. ನೀವು ವೋಟ್ ಮಾಡಿದರೆ ನಿಮಗೂ ಕೂಡ ಪ್ರತಾಪ್ ಅವರು ಇಷ್ಟನಾ? ಸೊ ಪ್ರತಾಪ್ ಅವರಿಗೆ ನೀವು ದಯವಿಟ್ಟು ವೋಟ್ ಮಾಡುವ ಮೂಲಕ ಮರೆಯಬೇಡಿ. ಅವರು ಶನಿವಾರ ಬೆಳಗ್ಗೆ ತನಕ ವೋಟಿಂಗ್ ಓಪನ್ ಆಗಿ ಇರುತ್ತೆ. ಇನ್ನು 2 ದಿನಗಳ ಕಾಲ ಕಾಲಾವಕಾಶ ಇರುತ್ತೆ. ಎಲ್ಲರೂ ಕೂಡ ವೋಟ್ ಮಾಡಿ ಎಂದು ಅವರನ್ನು ಮರೆಯಬೇಡಿ ಎಂದು ಕೇಳಿಕೊಳ್ಳುತ್ತೇನೆ.